Hi ಎಲ್ಲರೂ ಹೇಗಿದ್ದೀರಾ? Welcome to my channel. ಇವತ್ತು ನನ್ನ ಅಕ್ಕನ ಮಗನ ಬರ್ಡೇ. ಸೊ ಎಲ್ಲರೂ ಗೆಟ್ ಟುಗೆದರ್ ಒಂದು ಕಡೆ ಸೇರಿಬಿಟ್ಟಿದ್ದೀವಿ. ತುಂಬಾ ಬ್ಯೂಟಿಫುಲ್ ಡೇ ಅಂತಲೇ ಹೇಳ್ಬೋದು. ಬರ್ಡೇ ಸೆಲೆಬ್ರೇಷನ್ ಜೊತೆ ಫ್ಯಾಮಿಲಿಯವರು ಎಲ್ಲರೂ ಸೇರಿಕೊಂಡು ಒಂದಷ್ಟು ಬಲೂನ್ ಆಟನ ಆಟ ಆಡಿದ್ವಿ. ಸೊ ಈ ವಿಡಿಯೋದಲ್ಲಿ ನಾನು ನ್ಯಾಚುರಲಾಗಿ ಅಲ್ಲಿ ಏನು ವಾಯ್ಸ್ ಇದೆ ಅದನ್ನೇ ಬಿಟ್ಟಿದ್ದೀನಿ. ನಾನು ವಾಯ್ಸ್ ಓವರ್ನ ಕೊಡ್ತಾ ಇಲ್ಲ ತುಂಬ. ಅದು ಹೇಗಿದೆಯೋ ಹಾಗೆ ಇರಲಿ ನ್ಯಾಚುರಲ್ ಆಗಿ ಅಂತ. ಸೊ ನೋಡಿ, ಲೈಕ್ ಮಾಡಿ.
ಅಯ್ಯೋ ಅಮ್ಮ, ನನ್ ಬರ್ತಡೆ ತಂದಿರೋದ ಅವನು ತಂದಿರೋದು ಅಂತ ಅನ್ಕೊಂಡವನೆ.
ನಿನ್ ಬರ್ತಡೆಗೂ ತಂದ್ಕೊಡ್ತೀನಿ. ಇವತ್ತು ಅಣ್ಣನ ಬರ್ತಡೆ ಮಾಡೋಣ.
ನಿಮ್ಮನ್ನೇ ಸ್ಪೆಷಲ್ ಗೆಸ್ಟ್ ಅಲ್ವಾ?
ಹಂಗೆ ಮಾಡ್ಬೇಕು.
ಮೂರು ಗಂಟೆಲಿ ಬರೋರು ಇಷ್ಟೊಂದು ಬೇಗ ಬಂದಿದ್ದೀರಾ?
ಅಣ್ಣನೇ.
ಎಂತಾಯ್ತು ಮಗನು?
ಯಾರಪ್ಪ?
ಒಂದು ಬೇಗ ಬೇಗ ಅದು ಬಿಡ್ಕೊಡು.
ಏನಾಯ್ತು? ಏನ್ ಮಾಡಿದ್ರು?
ಫೋಟೋನೇ ಬೇಡ, ಒಂದು ಫೋಟೋನೇ ಬೇಡ ಅವನಿಗೆ. ಬೇಡ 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 ಬೇಡ.
ಓ, ಅವ್ರು ಬೇಡ ಅಂದ್ರ.
Wish you many many happy returns of the day.
Thank you.
ನಿಮ್ದು ಇಲ್ಲ, ನಿಮ್ದು ಒಂದು ಲೈಫ್ ಅಲ್ವಾ ಇದು, ಅದಕ್ಕೆ. ಪೀಕಲ್ಲಿ ಹೋಗಿ ಬರೋದಲ್ಲ ಲೈಫ್.
ನಿಮ್ದು ಒಂದು ಲೈಫ್ ಅಲ್ವಾ?
ಪೀಕಲ್ಲಿ ಹೋಗಿ ಬರೋದೆ.
ಯಾರ ಮಗನೇ ಬಂದಿದ್ದು?
ಮಂಜು ಮಾಮ, ಚಿಕ್ಕಪ್ಪ.
ಯಾರೋ ವ್ಲಾಗ್ ಮಾಡ್ತಾ ಇದ್ದಾರೆ.
ಒಂದು ಕಡೆ ಬರ್ಡೇ ಡೆಕೋರೇಷನ್ ಆಗ್ತಾಯಿದ್ರೆ ಇನ್ನೊಂದು ಕಡೆ ಅಡುಗೆ ಕೂಡ ರೆಡಿ ಆಗ್ತಾಯಿತ್ತು. ಇವತ್ತೆಲ್ಲರೂ ಫುಲ್ ವೆಜ್, ಸೊ ವೆಜ್ ಅಡುಗೆ. ಪುಟ್ಟ ಮಾಮ ಕಪ್ಪೆರಾಯ ಅಂತ ಕಣೋ ನೀನು. ನಾನು ಅಲ್ಲೈತೆ ಅಂದ್ಬಿಟ್ಟು ಬರ್ತಾ ಇದ್ದೀನಿ ವಿಡಿಯೋ ಮಾಡೋಕ್ಕೆ.
ಅದ ಅಲ್ಲೇ ಅಲ್ಲೇ ಇರಿ, ಮತ್ತೆ.
ಓ,
ಗಟ್ಟಿ ಉಂಟಲ್ಲ.
ಮಾಡ್ತಾನೆ ಇವನು ಕಟ್ಟೆ.
ಎಲ್ಲಿ ನಿಜ ಹಾಗೆ ಸ್ವಲ್ಪ ನೀವು ಬ್ಯಾಕ್ ಇಟ್ಕೊಳ್ಳಿ.
ಯಾರನ್ನ ಕರಿಬೇಕು?
ಇದು ತಗೋಬೇಕಿತ್ತು.
ಕೇಕೆ ಕಟ್ ಮಾಡ್ಲಿಲ್ವಾ?
ಸ್ವಲ್ಪ ಒಳಗ್ ಬನ್ನಿ, ಒಳಗೆ.
ಅಣ್ಣ.
ಕೆಮ್ಮಿನ ಕೆಮ್ಮಿ ಕೆಮ್ಮಿ ಕೇಕ್ ನನ್ನ ಹತ್ರ ಇದೆ, ನನ್ನ ಹತ್ರ ಇದೆ.
ನೀವು ಬನ್ನಿ ಮಂಜು.
ಅಲ್ಲಿ ತಗೊಂಡಿರೋದು, ಇಲ್ಲಿ ತಗೊಂಡಿದ್ದಿಲ್ಲ.
ಬೇಗ ತೆಗಿ.
ತಗೊಳ್ಳು.
ಗಟ್ಟಿ ಮಣಿ ಅಂತೆ.
ಸರಿ ಆಯ್ತು.
ಎಂತದ ಗಟ್ಟಿ ಮಣಿ ಕಣ.
ನನಗೆ ತಿನ್ಸು, ಇಟ್ಕೊ ಹಂಗೆ ಕೈಯಲ್ಲಿ.
ತಿನ್ಬೋದಾ? ನನಗೆ ಸಿಕ್ಬಿಡ್ತು ಕಟ ಕಟ.
ಹಂಗೆ ಕೈಯಲ್ಲಿ ಇಟ್ಕೊ, ತಿನ್ಸು ನಂಗೆ.
ಹಾ.
Happy birthday.
Thank you ಅಂತ ಹೇಳು.
ನನ್ನ ಮಗನ್ನ ಕಪ್ಪರೆ ಅಂತಿದ್ದಿ, ನೀನು ಕಪ್ಪೆರೆಯ.
ಹ್ಯಾಪಿ ಬರ್ತ್ಡೇ ಮಗ್ನು.
ಇವ್ರಿಗೂ ತಿನ್ಸಿ.
ಓ ನೀನ್ ಇಲ್ಲೇ ಇದ್ನ, ಇವನು ಇವ್ನು ಮಾತ್ರ ಇಲ್ಲೇ ಇದ್ನ ನೀರಜು.
ಬಂದವ್ನೆ.
ಹ್ಮ್ very good.
ಒಬ್ನೇ ಇದ್ನಾ?
ಆ ಕಡೆ.
ಅಲ್ಲಿ ನೋಡು ಅಲ್ಲಿ.
ನೀನ್ ಒಬ್ಬನೇ ಇದ್ದೀನ ಮನೇಲಿ? ನೀನ್ ಒಬ್ಬನೇ ಇದ್ದ?
ಒಬ್ನೇ. ಒಬ್ಬ.
ಯಾರೇ?
ಏ,
ಯಾಕ?
ಸಾಕ ಸಾಕ ಅಂತ ಕೇಕ್.
ಸಾಕಾ? ಬೇಡ, ಇದು ಕಣ ಕೇಕು.
ಓ ಒಂದ್ ಹಾಕಿ ಕಡಿಮೆ.
ಟಿಶ್ಯೂ ಉಂಟಾ? ಟಿಶ್ಯೂ ಪೇಪರ್.
ತಡಿ, ತಡಿ ಬಂತು. ಮಮ್ಮಿಗೂ, ಚಿನ್ನಮ್ಮ, ಮಮ್ಮಿ.
ಟಿಶ್ಯೂ ಪೇಪರ್ ತಗೋರ.
ಅಮ್ಮ, ಅಮ್ಮ ಈಗ, ಅಮ್ಮ ಈಗ, ಅಮ್ಮ ನೀನು ತಿನ್ಸಿಲ್ವಾ?
ತಿಂದ.
ತಗೋ ಮಗ್ನೆ. ಚಶು, ನಿನಗೆ ತಿನ್ಸ್ಲೇನೋ?
ಅಪ್ಪಣಿ ಬಾ ಬಂದು ಅಮ್ಮನೇಲಿ ಅಮ್ಮ ತಿನ್ಸದ್ ಬೇಡ್ವಾ? ಮಮ್ಮಿ, ನಿನ್ ಮುದ್ದು ಮಮ್ಮಿ.
ಹ್ಯಾಪಿ ಬರ್ತ್ಡೇ ಎಲ್ಲ ಬಂದ್ರು.
ಬರ್ಡೇ ನನ್ ಮಗನೇ.
ನನ್ನ ಮಗನಿಗೆ ಬರ್ಡೇ.
ಫೋಟೋಸ್ ತೆಗಿ ನೀನು.
ಇವನು ತಿನ್ಸ್ರವ.
ಫೋಟೋಸ್.
ಬಸವರಾಜ ಮಗನ್ಗೆ.
ಈ ಕಡೆ ಬರೋ.
ಫುಲ್ ಟೈಟ್ ಆಗೋಗಡೆ ಇದು.
ಇಲ್ಲ.
ನಾಲ್ಕು ಮಕ್ಳು ಬರ್ಡೇ ಮೇಡಮ್.
ಇಲ್ಲೇ ತಗೊಂಡಿದ್ದು.
ಬರ್ಡೇ ಮಾಡಬೇಡಿ ನೀವು.
ಮಾಡಲ್ಲ.
ಕಾವ್ಯ, ನಾನು
ಇದೇ ಲಾಸ್ಟ್ ಮಾಡಿ ಅವ್ನಿಗೆ.
ಬನ್ನಿ ಅಮ್ಮ, ನಾನು ಅಮ್ಮ ಪಪ್ಪ ತುಂಬಾ ಕಡಿಮೆ ತಿನ್ನಿಸ್ತೀವಿ, ಚೊಪ್ಪ ಚೊಪ್ಪ ತಿನ್ನಿಸ್ತೀವಿ. ಈ ಕಡೆ ಬನ್ನಿ. ಇಲ್ಲಿ ನೋಡಿ, ಅಣ್ಣವರೆಲ್ಲ ತಿನ್ಕೊಂಡ್ರು ಅಮ್ಮನ ಕೈಯಿಂದ.
ಸೂಪರ್ ಕಾಣಿಸ್ತಾನೆ ಪಾಪು.
ಎಲ್ಲರೂ ತಿನ್ಕೊಂಡ್ಬಿಟ್ರು. ನನ್ ಗುಂಡೆ ಬರೀ ತಿನ್ಕೊಂಡಿಲ್ಲ. ಬಾ ಮಗ್ನು, ನನ್ ಗುಳ್ಳೆ ಬರೀ ಚೊಪ್ಪ.
ಚೂರ್ ಚೂರ್.
ಇಲ್ಲಿ, ನೋಡು.
ಚೂರ್ ಚೂರ್ ಹಾಕೆ.
ಕಪ್ಪೆಗಳು ಸ್ವೀಟ್ ತಿನ್ನೋದಿಲ್ಲ ಅಲ್ಲ, ಅದಕ್ಕೆ ತಿನ್ನಲ್ಲ.
ಹಾ, ಒಂದ್ ಚುಟ್ಟಿ ಹಾಕು. ಒಂಚೂರು ಹಾಕು. ಚೊಪ್ಪ ಚೊಪ್ಪ ಚುಟ್ಟಿ.
ಟೈಮರ್
ಏ, ಶಶಿ, ಬಾ, ಆಮೇಲೆ ಕೊಡ್ತಾರೆ ಬಾ.
ಆಮೇಲೆ ಕೊಡ್ತೀನಿ ಬಾ.
ನಿಜವಾಗ್ಲೂ. ಕೊಡ್ತಾರೆ ಇರಮ್ಮ. ಬಾಬಾ, ಬನ್ನಿ ನಡಿ.
ಬನ್ನಿ ಸುಧಾ.
ಅವ್ನ್ ಕಡೆ.
ಪಾಪ ಕೊಟ್ಬಿಡಿ ಚಾಚುಗೆ.
ಹಿಂಗ
ಹಿಂಗೆ.
ಅರ್ಜೆಂಟ್ ಹೋಗ್ಬಾ.
ಏ, ಹಿಂಗೆ, thumbs up, ಹಿಂಗೆ.
ಅರ್ಜೆಂಟ್ ಹೋಗ್ಬಾ.
ಹಾ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಎಲ್ಲರೂ.
ಹಿಂಗೆ. Thanks ಹೇಳ್ಕೊಡು. Thank you. Thank you ಹೇಳಿ. ಹಾ.
Welcome.
ಹ್ಮ್, ಎಲ್ಲರಿಗೂ ಹೇಳಿ.
ಹ್ಮ್.
Thank you. ಇದು ಮಾಡ್ಬೇಕಿತ್ತು ಆಕ್ಚುಲಿ. Thank you ಹೇಳಿ. ಅಣ್ಣ.
ಅಣ್ಣನ್ thank you ಹೇಳು.
ಹಾ. Thank you ಚಿಕ್ಕಪ್ಪ.
Happy birthday.
Thank you.
ಎಲ್ಲರೂ.
ಆ ಕಡೆ.
ಹಾಕ್ಬಿಡೋಣ.
ಪಾಪಗೆ ಹೇಳಿ.
ಸಾಕಲ್ಲ ಎಲ್ಲರೂ ಇದ್ದೀರಾ?
ಪಾಪಗೆ ಹೇಳಿ. Thank you ಪಾಪ. ಹ್ಮ್, ಇಲ್ಲಿ ದೊಡ್ಡಮ್ಮಗೆ ಹೇಳಿ. Thank you ದೊಡ್ಡಮ್ಮ.
Welcome ಕಪ್ಪೆರಾಯ.
ಹ್ಮ್, ಅಕ್ಕನಿಗೆ thank you ಅಕ್ಕ.
ಓಕೆ.
ಅಜ್ಜಿಗೆ thank you ಅಜ್ಜಿ. ಹಾ, ಬನ್ನಿ.
ಮಗ್ನೆ welcome ಮಗ್ನೋ ಜಾಣ ಬಂಗಾರಿ.
ಇನ್ನು ಯಾರು ಕೇಳಿಲ್ಲ?
ತಾತ ತಾತಂಗೆ.
ಇನ್ ಯಾರು ಕೇಳಿಲ್ಲ ಮಗ್ನೆ? ತಾತಂಗೆ ಹೇಳಾಯ್ತು, ಕಾವ್ಯಮ್ಮಂಗೆ ಹೇಳಿಲ್ಲ ಮಗ್ನು.
ನಾನು ಹೇಳ್ದೆ. ಪಪ್ಪಿ ಕೊಡಿ. ಮಮ್ಮಿ ಒಂದು ಪಪ್ಪಿ.
ಪಪ್ಪಿ ಕೊಟ್ಬಿಡು. ಹಾ, ವೆರಿ ಗುಡ್. ಬನ್ನಿ ಬನ್ನಿ.
ಸ್ಕೂಲಲ್ಲಿ ಬೈತಾರ.
ಗಾಳಿ ಆ ಕಡೆಗೆ.
ಗಾಳಿ.
ಹಾ ಹಾ ಬನ್ನಿ. ಒನ್ ಟೂ ತ್ರೀ ಓಕೆ, ಹಿಂದಕ್ಕೆ ಬರ್ತಾ ಉಂಟು.
ಬಂತು ಬಂತು.
ಬನ್ನಿ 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 ಬನ್ನಿ. ಜಸ್ಟ್ ಅಲ್ಲಿ ಮಿಸ್ ಆಗೋಯ್ತು.
ಓಡು, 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 ನೀನು ಓಡು.
ಓಡ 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 ಓಡ, ಹಿಡಿಬೋದು.
ಓಡಿ, ಓಡು.
ಓ ಬಂತು ಬಂತು ಬಂತು, ಓಡಿ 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 ಓಡಿ, ಓಡಿ, ಬೀಳ್ತು.
ಅಯ್ಯೋ.
ಪುಟ್ಟ ಅಲ್ಲೋಯ್ತಲ್ಲ ಸ್ಕೂಲ್ ಒಳಗಡೆ.
ಆ ಹೋಗ್ಲಿ ಬಿಡು.
ಎರಡು ಸ್ಕೂಲ್ ಒಳಗಡೆ.
ಜಶು ಜಶು, ನೀ ಇಲ್ಲಿ ನಿಂತ್ಕೋ, ಇಲ್ಲಿ ನಿಂತ್ಕೋ, ನಾ ಮ್ಯಾಲಿಂದ ಬರ್ತೀನಿ, ಹಿಡಿಬೇಕು.
ಬಾ.
ನೀನ್ ನಿಂತ್ಕೋ ಬಾ.
ಕೊಡು ಇಲ್ಲಿ. ಇಲ್ಲ, ಇಲ್ಲ, ಓಡು, ಓಡು.
ಓಡು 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 ಓಡು. ಬೀಳ್ತು ಕಣೋ.
ಹಿಡ್ದಂಗೂ ಇಲ್ಲ, ಹಿಡಿದಂಗೂ.
ಬರ್ತಾ ಉಂಟು. ಯಾ! ಅಲ್ಲ, ಎಷ್ಟು ಟೈಮ್ ಕೊಡ್ತಾವ ಬಲೂನ್ ಆದ್ರೂನು.
ಬಂದಿಲ್ವಲ್ಲ?
ಕತೆ ಕತೆ.
ಅಕ್ಷತ್ ಮಾಮ, ನಿಮ್ ಟರ್ನ್. ಮಂಜು ಚಿಕ್ಕಪ್ಪ.
ಅಯ್ಯೋ.
Slipper side ಬಿಡು first. One, two,
ತಳ್ಬಿಟ್ಟು ಓಡಕ್ಕೆ ನಿಂತ್ಕೊ ಕಡೆಗೆ.
ದೂರ, ದೂರ. ಹಾ, ಹಂಗೆ. ನೀನು ಒಂಚೂರು ಈ ಕಡೆ ಬಾ, ಕೊಡೆ ಹೊಡ್ಕೋತದೆ. ರೆಡಿ?
ಹ್ಮ್.
ಒನ್.
ಅದು ಒಳ್ಳೆ ಇದನ್ನ ಒನ್ ನಾನು ನೋಡಿ ಲೋ, ಹಿಂದೆ ನಿಂತ್ಕೊಳ್ಳೋ.
Ready? One, two, three.
ಯಾರಿಲ್ಲ.
Two, three, start. ಓಡಿ ಓಡಿ, ಓಡಿ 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 ಓಡಿ. ವಿಶು ಸೈಡ್ ಬಾ. ಶಶು ರೆಡಿನಾ?
ಹಾ.
Ready?
ಹಾ.
One, two, three, start.
ಹಾ.
Jump, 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 jump.
ಬಿಡ್ಸ್ಬೇಡ. ಓಡು, ಓಡು. ಆ. ವಿನ್ ಆದ್ಲು, ವಿನ್ ಆದ್ಲು. ಅನ್ವಿನೇ win.
Anvi, come come come. ಈಗ ಈಗ ಫೈನಲ್ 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 ಈಗ ಫೈನಲ್ ಯಾರು ಗೆಲ್ತಾರೆ ಅವರೇ
ಬಿಸಿಲೇ ಬೀಳ್ಸ್ಕೊಂಡು Two, three, start.
One, two, three. ಊದ್ಕೊಡ್ಬೇಕಾ?
Okay, ಈಗ ನಾನು
ವೆರಿ ಗುಡ್ ವೆರಿ ಗುಡ್.
ನಾನು ನಾನು ವಿಶು ಇವಾಗ.
ಒನ್,
ಹಾ.
ಟೂ.
ಹಾ.
ವಿಶು ಆ ಕಡೆ, ಚೇಶು ಆ ಕಡೆ ಹೋಗು.
ಹಾ.
ಹೊಡೆದ್ಬಿಡ್ತಾನೆ ಅಣ್ಣ.
ಹಾ.
ಟೂ. ಸ್ಟಾರ್ಟ್ ಸ್ಟಾರ್ಟ್ ಹೇಳಿದ್ಮೇಲೆ ಹೇಳ್ಬೇಕು, ಓಡ್ಬೇಕು. ತ್ರೀ ಹೇಳಿದ್ಮೇಲೆ ಅಲ್ಲ.
ಸ್ಟಾರ್ಟ್.
Three, start.
ಏ,
ಟೂ.
ನೂರು ರೂಪಾಯಿ ಕೊಡ್ಬೇಕು ಅಮ್ಮ. ರೆಡಿ?
ಹಾ.
ಒನ್,
ಇಲ್ಲೆಲ್ಲಿ ನಾನೆಲ್ಲಿಂದ ಬಂದಪ್ಪ ಅಂತ.
Start. Jump, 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 jump. Three, start.
ಹೋಗು ಹೋಗು.
ಪಾಪು ಗೆದ್ದ ನಮ್ ಚೇಶು.
ಇಲ್ಲಿ ಬೇವ್ರ ಬೇವ್ರ ನೋಡಿ ಅವಂದು.
Ready? Position. One, two,
three.
ಬೇಸತ್ತೋಗಿ ಆಡ ಆಡ್ಬಾರ್ದು.
ರೆಡಿ? ಸರಿ, ಒನ್, ಟೂ, ತ್ರೀ,
ಹಾ. ಹಾ.
ಸ್ಟಾರ್ಟ್. ಇಲ್ಲಿ ಆಗಿರೋರು
ಹೇಳು ಬಾ.
ಬಂದ್ಬಿಟ್ಟು ನನ್ನನ್ನು ಗುದ್ದುಂಟಿಸ್ಬಿಟ್ಟಿರ.
ಅಲ್ಲೇ ಇರು.
ಹೋಗ್ಬಿಡು, ಆಗ ಅಲ್ಲೇ ತಗೋಬೋದು. Ready, position, one, two, three.
ಗಿಡ ಗಿಡ ಈಗಿಸ್ಬಿಟ್ರು ಬಲೂನ್ನ ತಗೊಳಕ್ ಹೋಗಿದ್ದು.
Ready, one, two,
ಫಾಸ್ಟಾಗಿ ಹೇಳು.
start.
ಗಂಡ ಗೆಲ್ಲಿ ಅಂತ, ಗಂಡ ಗೆಲ್ಲಿ ಅಂತ ಟ್ರಿಕ್ಸು, ಗಂಡ ಗೆಲ್ಲಿ ಅಂತ ಟ್ರಿಕ್ಸು.
ಬಾ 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 ಬಾ.
Three, start. ಓಡಿ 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 ಓಡಿ.
Boost boost protein.
ಅಮ್ಮ, ಫೈನಲ್ಸ್ ಆಡಕ್ ಹೇಳಿ ಅಮ್ಮ.
ಯಾರೋ ಫೈನಲ್ಸ್?
ನಾನು, ಅಕ್ಷತ್ ಮಾಮ, ನೀರಜು.
ಏ ಹೋಗ ಕತೆ.
ಫೈನಲ್ಸ್ ಆಡ್ಬೇಕು.
ಈಗ ಒಂದ್ಸಲ ಓಡ್ಬಿಡು, ಹಂಗೆ ಓಡ್ಬಿಡು ಓಡ್ಬಿಡು.
ಬರ್ಡೇನಲ್ಲಿ ಎಲ್ಲರೂ ಒಂದು ಕಡೆ ಸೇರಿಕೊಂಡು ಹಾಡಿ ಕುಣಿದು ಬರ್ಡೇ ಸೆಲೆಬ್ರೇಷನ್ ಮಾಡಿ ಒಂದಷ್ಟು ಆಟಗಳನ್ನ ಆಡಿ ಎಂಜಾಯ್ ಮಾಡಿದ್ದಾಯಿತು. ಅದಾದಮೇಲೆ ನಾನು ನಮ್ಮ ದೊಡ್ಡಪ್ಪಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಅವರನ್ನು ನೋಡ್ಕೊಂಡು ಬರೋಣ ಊರಿಗೆ ಹೋಗೋದಕ್ಕೂ ಮುಂಚೆ ಅಂತ ಅಂದ್ಬಿಟ್ಟು ಹೋದ ಹೊರಟ್ವಿ. ಸೊ ಇದೊಂದು ವೀಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much for watching my video.